ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಈಗ ಸೃಷ್ಟಿಯಾಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಇದು. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯಗೆ ಮತ್ತಷ್ಟು ಟೈಟ್ ಆಗ್ತಾ ಇದೆ ಈ ಒಂದು ಮೂಡ ಕಂಟಕ. ಸಿಎಂ ಸಿದ್ದರಾಮಯ್ಯಗೆ ಮೂಡ ಹಗರಣ ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಪ್ರಾಸಿಕ್ಯೂಷನ್ ಕೊಟ್ಟಾದ ಮೇಲೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು ಅಂತೇನಿಲ್ಲ. ಈಗ ಇರುವಂಥದ್ದು ಒಂಥರ ರಾಜಕೀಯ ಮಜಲು. ಈಗ ಬಿಜೆಪಿ ನಾಯಕರಿಗೆ ಒಂಥರ ಅಸ್ತ್ರ ಸಿಕ್ಕದಂಗೆ ಬೀದಿಗಿಳಿದು ಹೋರಾಟವನ್ನು ಮಾಡಬಹುದು, ಹೋರಾಟಕ್ಕೆ ಅವಕಾಶ ಇದೆ. ಆದರೆ ಮುಂದೆ ಏನು, ರಾಜ್ಯ ಸರ್ಕಾರ ಅಥವಾ ಸಿಎಂ ಸಿದ್ದರಾಮಯ್ಯ ಮುಂದೆ ಯಾವ ರೀತಿಯಾಗಿ ಕಾನೂನಿನ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಅವರು ಮಾಡಿಕೊಳ್ತಾ ಇರುವಂತಹ ಸಿದ್ಧತೆಗಳು, ಮುಂದೆ ಏನು ಮಾಡಬಹುದು ಅಂತೇಳಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂಥದ್ದು. ಎಸ್, ಈಗ ಕಾರ್ಯದರ್ಶಿಗೆ ಕೊಟ್ಟಿರುವಂಥ ಲೆಟರ್ ಅನ್ನು ಕೂಡ ನೀವು ನೋಡ್ತಾ ಇದ್ರಿ. ಅಂದ್ರೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿರುವಂಥ ಪ್ರತಿ ಇದು. ಸೊ ಮುಂದೆ ಏನು, ಇದನ್ನು ಕೊಟ್ಟಾದ ನಂತರ ರಾಜೀನಾಮೆ ಕೊಡಬಹುದಾ, ಕೊಡಲೇಬೇಕಾ? ಇಲ್ವೇ ಇಲ್ಲ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಗವರ್ನರ್ ಒಪ್ಪಿಗೆಯನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಿಎಂ ವಿರುದ್ಧ ಅಥವಾ ಸಿಎಂ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಇವತ್ತು ಎಲ್ಲಾ ಸಚಿವರು ಬರುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಮಾತುಕತೆ ಆಗತ್ತೆ. ರಾಜ್ಯಪಾಲರ ಭೇಟಿಗೆ ಸಂಪುಟ ಸಚಿವರು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ಹಿಂದೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಹೊರತುಪಡಿಸಿ ಒಂದು ಸಭೆಯನ್ನು ಮಾಡಲಾಗತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲ ಸಚಿವರು ಕೂಡ ಒಂದೇ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನೇ ಆಗಲಿ ಸಿಎಂ ಸಿದ್ದರಾಮಯ್ಯ ಪರವಾಗಿ ನಿಲ್ಲಬೇಕು ಅನ್ನುವಂಥ ನಿರ್ಧಾರ. ಇವತ್ತಿಗೂ ಕೂಡ ಅದೇ ನಿರ್ಧಾರ ತೆಗೆದುಕೊಳ್ಳುವಂತೆ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಆತಂಕ ಪಡುವಂಥದ್ದು ಏನಿಲ್ಲ. ನೇರವಾಗಿ ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೆಸರು ಇಲ್ಲ. ಆದರೆ ಇಲ್ಲಿ ಏನು ಅಂತಂದ್ರೆ ಅವರ ಹೆಂಡತಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಅವರ ಹೆಸರಲ್ಲಿ ಆಗಿರುವಂತ ಈ ಅಕ್ರಮ ಇದು. ಹಂಗಾಗಿ ಇಲ್ಲಿ ತನಕ ಬಂದಾಯಿತು. ಇನ್ನು ದಿಢೀರಾಗಿ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂಜೆ 5 ಗಂಟೆಗೆ ವಿಶೇಷ ಸಚಿವ ಸಂಪುಟ ಸಭೆ ಆರಂಭ ಆಗತ್ತೆ. ರಾಜ್ಯಪಾಲರ ನಿರ್ಧಾರವನ್ನ ಪ್ರಶ್ನಿಸಿ ಹೋರಾಟದ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಸಚಿವ ಸಂಪುಟದ ಜೊತೆ ಸಿಎಂ ಸಿದ್ದರಾಮಯ್ಯ ಅವರು ಮಹತ್ವದ ಮಾತುಕತೆಯನ್ನ ನಡೆಸುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗಾಗಲೇ ಹಿಂದೆ ಕೂಡ ಹೇಳಿದ್ರು, ಅವರು ಏನೇ ನಿರ್ಧಾರವನ್ನು ತೆಗೆದುಕೊಂಡಿದ್ರು ಕೂಡ ಅಥವಾ ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದೇ ಆದಲ್ಲಿ ನಾವು ಕಾನೂನಿನ ಹೋರಾಟವನ್ನ ಮಾಡ್ತೀವಿ ಅಂತೇಳಿ. ಅದೇ ರೀತಿಯಾಗಿ ಮುಂದೆ ಏನು ಕಾನೂನಿನ ಹೋರಾಟ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ. ದಿಢೀರಾಗಿ ಈಗ ಸಚಿವ ಸಂಪುಟ ಸಭೆಯನ್ನ ಕರೆದಿರುವಂತದ್ದು ಸಿಎಂ.
ಸಂಜೆ 5 ಗಂಟೆಗೆ ಸಚಿವ ಸಂಪುಟದ ಸಭೆ ಆರಂಭ ಆಗುತ್ತೆ. ಏನೆಲ್ಲ ಚರ್ಚೆ ಆಗಬಹುದು ಈ ಒಂದು ಸಭೆಯಲ್ಲಿ ಅನ್ನುವಂಥ ಕುತೂಹಲ. ಈಗ ರಾಜ್ಯಪಾಲರ ನಿರ್ಧಾರವನ್ನ ಯಾವ ರೀತಿಯಾಗಿ ಪ್ರಶ್ನಿಸಬೇಕು, ಅವರಿಗೆ ಯಾವ ರೀತಿಯಾಗಿ ಉತ್ತರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ. ಅಂದ್ರೆ ಈಗ ರಾಜ್ಯಪಾಲರಿಗೆ ಏನಿಲ್ಲ, ಏನೇ ಇದ್ರೂ ಕೂಡ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ಕೋರ್ಟ್ಗೆ ಪ್ರಶ್ನೆ ಮಾಡಬೇಕು. ಹೋರಾಟದ ಬಗ್ಗೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ, ಹೋರಾಟ ಯಾವ ರೀತಿಯಾಗಿರಬೇಕು, ಮುಂದಿನ ದಿನಗಳಲ್ಲಿ ಕಾನೂನಿನ ಹೋರಾಟ ಹೇಗಿರಬೇಕು ಅಂತೇಳಿ ವಕೀಲರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಚರ್ಚೆಯನ್ನ ಮಾಡ್ತಾರೆ. ಸಚಿವ ಸಂಪುಟದ ಜೊತೆ ಸಿಎಂ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು, ಅಲ್ಲಿ ಏನು ಚರ್ಚೆ ಆಗಬಹುದು ಅಂತೇಳಿ. ಈಗ ಸಹಜವಾಗಿ ಈ ಪ್ರಾಸಿಕ್ಯೂಷನ್ ಬಂದಾದ ನಂತರ ಬರುವಂಥ ಎಲ್ಲ ಸಚಿವರು ಸಹಜವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನಂತೂ ಮಾಡೇ ಮಾಡ್ತಾರೆ. ಏನೇ ಇದ್ರೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್, ಈಗ ಇಡೀ ಸರ್ಕಾರ ಸಿಎಂ ಪರವಾಗಿ ನಿಂತಿರುವಂಥದ್ದು, ಆದ್ರೆ ಈಗ ಏನೇ ಇದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಕಾನೂನಿನ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ. ಮುಂದೆ ಯಾವ ರೀತಿಯಾಗಿ ಕಾನೂನಿನ ಹೋರಾಟ ಇರುತ್ತೆ ಅಂತ?
ಅಂತ ಇಟ್ಕೊಂಡಿರುವಂತ ಸಿದ್ದರಾಮಯ್ಯ ಅವ್ರಿಗೆ ಇದು ನುಂಗಲಾರದ ತುತ್ತಾಗಿದೆ ಅಂತ ಹೇಳ್ಬೋದು ಹೇಮಕುಮಾರ್. ಮೊದಲನೇದಾಗಿ ಈ ಒಂದು ಮೂಡಾ ಹಗರಣದ ವಿರುದ್ಧವಾಗಿ ಒಂದಷ್ಟು ಬಿಜೆಪಿ ಅವರು ಪಾದಯಾತ್ರೆಯನ್ನು ಮಾಡಿದ್ರು. ಜೊತೆಗೆ 3 ಪ್ರೈವೇಟ್ ಕಂಪ್ಲೇಂಟ್ ಕೂಡ ಗವರ್ನರ್ ಬಳಿ ಒಂದು ಲಾಡ್ಜ್ ಆಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಪಾಲರಾಗಿರುವಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತದ್ದು. ಸೊ ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಅಂದ್ರೆ, ಮೊದಲನೇದಾಗಿ ಈ ಒಂದು ಆರ್ಡರ್ ಕಾಪಿ ಅಥವಾ ಈ ಒಂದು ಆರ್ಡರ್ ಹಿನ್ನೆಲೆಯಲ್ಲಿ ಯಾವುದೇ ಒಂದು ಕೋರ್ಟ್ ಅಲ್ಲಿ ಈಗ ಪ್ರೈವೇಟ್ ಕಂಪ್ಲೇಂಟ್ ಅನ್ನ ದಾಖಲು ಮಾಡ್ಕೊಳ್ಳೋಕೆ ಈಗ ಒಂದು ಅನುಮತಿ ಸಿಕ್ಕಿರುವಂತದ್ದು. ಸೊ ಈಗ ಕೋರ್ಟ್ ಈ ಒಂದು ಪ್ರಕರಣವನ್ನ ಕೈಗೆತ್ಕೊಂಡು ಈ ಒಂದು ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಏನಾದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಹಸ್ತಕ್ಷೇಪ ಇದೆ ಅಥವಾ ಇವರು ಒಂದು ಲಾಭಾರ್ಥಿ ಅಂತ ಮೇಲ್ನೋಟಕ್ಕೆ ಕಂಡು ಬಂದಲ್ಲಿ ಬಂಧಿಸಬಹುದು ಅನ್ನೋ ಒಂದು ನಿರ್ಧಾರಕ್ಕೂ ಕೂಡ ಕೋರ್ಟ್ ಬರ್ಬೋದು. ಅಥವಾ ಮೇಲ್ನೋಟಕ್ಕೆ ಇದರಲ್ಲಿ ಸಿಎಂ ಅಥವಾ ಸಿದ್ದರಾಮಯ್ಯ ಅವರ ಯಾವುದೇ ಒಂದು ಪಾತ್ರ ಇಲ್ಲ ಮತ್ತೆ ಅವರ ಒಂದು ಕುಟುಂಬ ಯಾವುದೇ ರೀತಿ ಒಂದು ಲಾಭನ ಪಡ್ಕೊಂಡಿಲ್ಲ ಅಂತ ಏನಾದ್ರೂ ಒಂದು ಮಾಹಿತಿ ಏನಾದ್ರೂ ಕೋರ್ಟ್ ಬಳಿ ಇದ್ರೆ ಆ ಸಂದರ್ಭದಲ್ಲಿ ಈ ಕೇಸನ್ನ ವಜಾ ಕೂಡ ಗೊಳಿಸಬಹುದು. ಸೊ ಈಗ ಪೂರ್ಣ ಒಂದು ಸ್ವಾತಂತ್ರ್ಯ ಈಗ ಕೋರ್ಟ್ಗೆ ಸಿಕ್ಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಸ್ವಲ್ಪ ದಿನಗಳ ಮುಂಚೆ ಕೋರ್ಟ್ ಕೂಡ ಇದೇ ಒಂದು ಪ್ರಕರಣದಲ್ಲಿ ಒಂದಷ್ಟು ವಿಚಾರಣೆ ನಡೆಸಿತ್ತು, ತೀರ್ಪನ್ನ ಮುಂದಕ್ಕೆ ಹಾಕಿತ್ತು. ಎಲ್ಲ ಒಂದ್ ಕಡೆ ಕೋರ್ಟ್ ಕೂಡ ಗವರ್ನರ್ ಒಂದು ಆದೇಶ ಕಾಯ್ತಾ ಇದ್ರೋ ಏನೋ, ಆದ್ರೆ ಈಗ ಈ ಒಂದು ಆರ್ಡರ್ ಕಾಪಿ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣನ ಜನಪ್ರತಿನಿಧಿಗಳ ಮೂಲಗಳ ಪ್ರಕಾರ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣ ದಾಖಲಾಗುವಂತ ಒಂದು ಸಂಭಾವನೆ ಇದೆ. ಸೊ ಇವತ್ತು ಈ ಒಂದು ಪ್ರಕರಣ ಕೋರ್ಟ್ ಮೆಟ್ಲಿರುವಂತದ್ದು. ಸೊ TJ Abraham ಆಗಿರ್ಬೋದು, ಸ್ನೇಹಿಮಯಿ ಕೃಷ್ಣ ಆಗಿರ್ಬೋದು ಅಥವಾ ಪ್ರಶಾಂತ್ ಆಗಿರ್ಬೋದು, ಇವರ ಮೂರು ಜನದ ಒಂದು ಪ್ಲೀ ಏನಿದೆ ಅಥವಾ ಇವರ ಮೂರು ಜನದ ಕಂಪ್ಲೇಂಟ್ ಇವತ್ತು ಕೋರ್ಟ್ಗೆ ಹೋಗುತ್ತೆ. ಸೊ ಅದ ತದನಂತರ ಕೋರ್ಟ್ ಈ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಕಾಪಿ ಸಂಬಂಧಪಟ್ಟಂಗೆ ಪ್ರಾಸಿಕ್ಯೂಷನ್ ಶುರು ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಕೋರ್ಟ್ ಯಾವ ರೀತಿ ಇದನ್ನ ಸ್ವೀಕರಿಸುತ್ತೆ ಮತ್ತೆ ಯಾವ ರೀತಿ ಈ ಒಂದು ಪ್ರಕರಣನ ನ್ಯಾಯಾಧೀಶರು ಇದನ್ನ ಅರ್ಥೈಸ್ಕೊಂಡು ಯಾವ ರೀತಿ ಇದಕ್ಕೆ ಆರ್ಡರ್ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಇದ್ರ ಜೊತೆಗೆ ಇವತ್ತೊಂದು ತುರ್ತಾಗಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ನ ಸಿಎಂ ಸಿದ್ದರಾಮಯ್ಯ ಅವರು ಕರೆದಿರುವಂತದ್ದು. ಬಹುತೇಕ ಎಲ್ಲಾ ಸಚಿವರು ಕೂಡ ಕರೆ ಹೋಗಿದೆ, ಎಲ್ಲರೂ ಕೂಡ ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಪಾಲ್ಗೊಳ್ಬೇಕು ಅಂತ. ಸೊ ಈ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದಷ್ಟು ಈ ರೀತಿ ಈಗ ಪ್ರಾಸಿಕ್ಯೂಷನ್ ಆಗಿದೆ. ಮುಂದೆ ಸರ್ಕಾರ ಹಾಗೂ ಪಕ್ಷದ ನಡೆ ಯಾವ ರೀತಿ ಇರಬೇಕು ಅಂತ ಒಂದಷ್ಟು ಚರ್ಚೆಗಳಾಗತ್ತೆ. Zee Kannada News ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಒಂದು ಕ್ಯಾಂಪೇನ್ ನ ಶುರು ಮಾಡುವಂತದ್ದು. ಏನು ಅಂತ ಹೇಳಿದ್ರೆ, ರಾಜ್ಯಪಾಲರಾಗಿರುವಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಯಾವುದೋ ಒಂದು ಪಕ್ಷಪಾತವಿಲ್ಲದೆ ಈ ಒಂದು ಪ್ರಕರಣನ ನೋಡ್ತಾ ಇಲ್ಲ, ಏಕಪಕ್ಷೀಯವಾಗಿ ಈ ಒಂದು ಪ್ರಕರಣ ನೋಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವರನ್ನ ಡಿಸ್ಮಿಸ್ ಮಾಡಿ ಅಂತ ಒಂದು ಕ್ಯಾಂಪೇನ್ ಅಥವಾ ಒಂದು ಪ್ರತಿಭಟನೆಯನ್ನ ಕಾಂಗ್ರೆಸ್ ಶುರು ಮಾಡೋರಿದ್ದಾರೆ. ಸೊ ಈ ಮುಖ್ಯವಾಗಿ ಈ ಕಾಂಗ್ರೆಸ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಗವರ್ನರ್ನ ಚೇಂಜ್ ಮಾಡಿ ಅಂತ ಒಂದು ಪ್ರತಿಭಟನೆಯನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಇದಾದ ನಂತರ ಸರ್ಕಾರ ಇದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಳುತ್ತೆ ಅಥವಾ ಸರ್ಕಾರ ಇದನ್ನ ಯಾವ ರೀತಿ ತಗೊಳುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ 40 ವರ್ಷಗಳ ಕಾಲ ಸಿದ್ದರಾಮಯ್ಯ ಅಂದಿದ ತಕ್ಷಣ ಒಂದು ಕ್ಲೀನ್ ಪೊಲಿಟಿಷಿಯನ್, ಅವರು ಒರಟು ಸ್ವಭಾವ ಇದ್ರೂನು ಕೂಡ ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಇವರು ಮಣೆ ಹಾಕಲ್ಲ, ಮತ್ತೆ ಭ್ರಷ್ಟಾಚಾರ ವಿರುದ್ಧ ಇರುವಂತ ಸಿದ್ದರಾಮಯ್ಯ ಅವ್ರಿಗೆ ಈ ಒಂದು ಪ್ರಕರಣ ಸಾಕಷ್ಟು ಡ್ಯಾಮೇಜ್ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ವಾಲ್ಮೀಕಿ ಪ್ರಕರಣ ಡ್ಯಾಮೇಜ್ ಮಾಡುತ್ತೆ ಅಂತ ಒಂದು ಸರ್ಕಾರಕ್ಕೆ ಒಂದು ಅಸಂಪ್ಷನ್ ಇತ್ತು. ಆದ್ರೆ ಈಗ ಮೂಡಾ ಪ್ರಕರಣನೇ ಇವರಿಗೆ ಒಂದು ರೀತಿ ನುಂಗಲಾರದ ತುತ್ತಾಗಿದೆ. ಸೊ ಈಗ ಸರ್ಕಾರ ಇದನ್ನ ಯಾವ ರೀತಿ ಸ್ವೀಕಾರ ಮಾಡುತ್ತೆ ಮತ್ತೆ ಸಿದ್ದರಾಮಯ್ಯ ಅವರು ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಅಂದ್ರೆ ಪೊಲಿಟಿಕಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಸಾಮಾನ್ಯವಾಗಿ ಅವರ ಒಂದು ರಿಯಾಕ್ಷನ್ ಈವರೆಗೂ ಇನ್ಯಾವುದು ಬಂದಿಲ್ಲ. ಬಂದಿದ ತಕ್ಷಣ ಅವ್ರದ್ದು ಒಂದು ಸಹಜ ಪ್ರತಿಕ್ರಿಯೆನ ನಾವೆಲ್ಲರೂ ಅಂದಾಜಿಸ್ಬೋದು. ಏನು ಅಂತ ಹೇಳಿದ್ರೆ, ಅದೇ ಗವರ್ನರು ಯಾವುದೇ ಒಂದು ಪಕ್ಷಪಾತವಿಲ್ಲದೆ ಈಗ ಕೆಲಸ ಮಾಡ್ತಾ ಇಲ್ಲ, ಇವರು ಕೇಂದ್ರ ಸರ್ಕಾರದ ಅಡಿಯಾಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರ ಒಂದು ರಿಯಾಕ್ಷನ್ ಇರುತ್ತೆ. ಆದ್ರೆ ಇವರ ಮುಂದಿನ ನಡೆ ಏನು ಅಂತ ಕಾದ್ ನೋಡ್ಬೇಕಾಗಿದೆ. Hemakumar.
Yes okay, thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ಮೇಲೆ ರಾಜ್ಯದಲ್ಲಿ ಸಿಎಂ ವರ್ಸಸ್ ಗವರ್ನರ್ ಅನ್ನುವಂಥ ಅಭಿಯಾನ ಶುರು ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸಿಎಂ ನಿವಾಸಕ್ಕೆ ಮುಖ್ಯ ಕಾರ್ಯದರ್ಶಿ ಆಗಮಿಸಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಿದ್ದರಾಮಯ್ಯ ನಿವಾಸಕ್ಕೆ ಶಾಲಿನಿ ರಜನೀಶ್ ಬಂದಿದ್ದಾರೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಮಾತುಕತೆ ಸಹಜವಾಗಿ ಆಗಿರುತ್ತೆ. ಸಿದ್ದರಾಮಯ್ಯ ನಿವಾಸಕ್ಕೆ ಪೊನ್ನಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಏನೇ ಇದ್ರೂ ಕೂಡ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾದ ಮೇಲೆ ಕಾನೂನಿನ ಹೋರಾಟ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗತ್ತೆ.
ಸಿಎಂ ಸಿದ್ದರಾಮಯ್ಯ ಪರವಾಗಿ ವಕೀಲರು ಯಾವ ರೀತಿಯಾಗಿ ವಾದವನ್ನು ಮಂಡಿಸ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರ ಹತ್ರ ಇರುವಂಥ ದಾಖಲಾತಿಗಳೇನು, ಆಮೇಲೆ ಈ ದೂರುದಾರರು ಕೊಟ್ಟಿರುವಂಥ ಆ ದೂರಿನ ಪ್ರತಿಯಲ್ಲಿ ಏನಿದೆ, ಅವರು ಇಟ್ಕೊಂಡಿರುವಂಥ ದಾಖಲಾತಿ ಏನಿದೆ, ಅವರಷ್ಟ ಅಂದರೆ ಅವರಲ್ಲಿ ಎಷ್ಟು ದಾಖಲಾತಿಗಳಿದಾವೆ, ಎಷ್ಟು ಪ್ರೂಫ್ ಇದಾವೆ, ಇದೆಲ್ಲದೂ ಕೂಡ ಈಗ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ರಾಜ್ಯಪಾಲರ ಅನುಮತಿ ವಿರುದ್ಧ ಹೋರಾಟಕ್ಕೆ ತಯಾರಿಯನ್ನು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಈಗ ಮುಂದಾಗಿದ್ದಾರೆ. ಸೋಮವಾರ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಕೂಡ ಸಿದ್ಧತೆಯನ್ನ ಮಾಡಿರುವಂಥದ್ದು. ಕಾನೂನು ಸಲಹೆಯನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯವರು ಕೂಡ ಪಡೀತಾ ಇದ್ದಾರೆ. ಹೈಕೋರ್ಟ್ ಮೆಟ್ಟಿಲೇರಲು ಸಿಎಂ ಪರವಾಗಿರುವಂತಹ ವಕೀಲರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಹಿಂಗೆ ಇರುತ್ತೆ ಪ್ರೋಸೆಸ್ ಅನ್ನೋದು ಹೀಗೆ. ಈಗ ಹೈಕೋರ್ಟಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗುತ್ತೆ. ಒಂದು ವೇಳೆ ಹೈಕೋರ್ಟಲ್ಲಿ ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಏನು ಮುಂದೆ, what next? Supreme court ತನಕ ಹೋಗ್ಬೋದು, ಅಲ್ಲಿ ವಿಚಾರಣೆ ಆಗುತ್ತೆ, ಅಲ್ಲಿಯ ತನಕ ಅವಕಾಶ ಇರುತ್ತೆ ಹೋರಾಟ ಮಾಡೋದಕ್ಕೆ. ದೊಡ್ಡ ಮಟ್ಟದಲ್ಲಿ ಆಗಿರುವಂಥ ಹಗರಣ ಏನಿಲ್ಲ ಇದು. ಅಂದರೆ ಇಲ್ಲಿ ನೇರವಾಗಿ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈಗ ಹೆಂಗ್ ಗೊತ್ತಾ, ಈಗ ಗಂಡ ಹೆಂಡತಿ ಅಂತ ಅಂದ್ಕೊಳ್ಳೋಣ. ಗಂಡ ಒಬ್ಬನಿಗೆ ಮರ್ಡರ್ ಮಾಡ್ತಾನೆ. ಗಂಡ ಮರ್ಡರ್ ಮಾಡ್ದ ಅನ್ನೋಂಥ ಕಾರಣಕ್ಕಾಗಿ ಹೆಂಡತಿಗೆ ಶಿಕ್ಷೆ ಕೊಡಬೇಕು ಅಥವಾ ಹೆಂಡತಿ ಮರ್ಡರ್ ಮಾಡಿದ್ಲು ಅನ್ನೋಂಥ ಕಾರಣಕ್ಕಾಗಿ ಗಂಡನಿಗೆ ಶಿಕ್ಷೆ ಕೊಡಬೇಕು ಅಂತ ಏನಿಲ್ಲ. ಇಲ್ಲಿ ಹೆಂಡತಿ ಮರ್ಡರ್ ಮಾಡಿದ್ರೆ ಹೆಂಡತಿಗೆ ಮಾತ್ರ ಶಿಕ್ಷೆ ಕೊಡಬೇಕು. ಹಂಗಾಗಿ ಬಹುಶಃ ಇಲ್ಲಿ ಈ ಪ್ರಕರಣದಿಂದ ದೂರ ಇದ್ದಾರೆ ಅಂತ ಅನಿಸ್ತಾ ಇದೆ ಸಿಎಂ ಸಿದ್ದರಾಮಯ್ಯನವರು. ಸಿಎಂ ವಿರುದ್ಧ ಭ್ರಷ್ಟಾಚಾರ ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಈಗ ಸಚಿವರಿಂದ ಇವತ್ತು ರಾಜ್ಯಭವನ ಚಲೋ ಸಂಭವ ಇರುತ್ತೆ. ಸಚಿವರಿಂದ ಅಂದರೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ವಿರೋಧಿಸಿ ಅದನ್ನ ಮಾಡುವಂಥ ಪ್ರತಿಭಟನೆ ಇದು. ಸಹಜವಾಗಿ ಪ್ರತಿಭಟನೆ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಿಎಂ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1988ರ ಅಡಿಯಲ್ಲಿ BNS ಸಂಹಿತೆ ಸೆಕ್ಷನ್ 218ರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ ಬಗ್ಗೆ ಪ್ರಶ್ನೆ ಮಾಡಿ ಸಹಜವಾಗಿ ಅದನ್ನ ಇವತ್ತು ಸಚಿವರೆಲ್ಲರೂ ಕೂಡ ಸೇರಿಕೊಂಡು ಪ್ರತಿಭಟನೆ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ, ಹಕ್ಕಿದೆ, ಪ್ರತಿಭಟನೆ ಮಾಡಬಹುದು, ಮಾಡುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾಗಿ ರಾಜಕಾರಣ ಹೆಂಗೆ ಇರುತ್ತೆ, ಹೆಂಗೆ ಹೋಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ನೋಡಿ, ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು ಆರಂಭದಲ್ಲಿ ವಾಲ್ಮೀಕಿ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಬಹುದು ಅಂತೇಳಿ. ಆದರೆ ಇಲ್ಲಿ ಆಗಿರೋದೇನು ಮೂಡ ಹಗರಣ. ಬಿಜೆಪಿಯ ನಾಯಕರ ವಾದ ಏನು, ಈ ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಪ್ರತಿಭಟನೆಯನ್ನ ಮಾಡಿದ್ರು. ಬಹುಶಃ ಅವರಿಗೆ ಆರಂಭದಲ್ಲಿ ಸಕ್ಸಸ್ ಸಿಕ್ಕಿದೆ ಅಂತ ಅನ್ಕೊಂಡಿರ್ತಾರೆ ಬಿಜೆಪಿಯ ನಾಯಕರು. ಅದೇ ರೀತಿಯಾಗಿ ಈಗ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ ಬೇರೆ ಅನುಮತಿ ಆಯಿತು. ಹಂಗಾಗಿ ಅವರು ಕೂಡ ಬೀದಿಗಿಳಿದು ಹೋರಾಟ ಮಾಡಬಹುದು. ಪ್ರಾಸಿಕ್ಯೂಷನ್ ಆಗಿದೆ, ರಾಜೀನಾಮೆ ಕೊಡಬೇಕು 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 ಅಂತೇಳಿ. ಹಂಗೆ ಹೇಳಿದ ತಕ್ಷಣ ಅಥವಾ ಪ್ರಾಸಿಕ್ಯೂಷನ್ ಅನುಮತಿ ಆದ ತಕ್ಷಣ ರಾಜೀನಾಮೆಯನ್ನ ನೀಡಲೇಬೇಕು ಅಂತೇನಿಲ್ಲ. ಕಾನೂನಿನ ಹೋರಾಟ ಇರುತ್ತೆ, ಹಂಗೆ ಸರ್ಕಾರ ನಡೀತಾನೆ ಇರುತ್ತೆ.
ಈಗ ಕೋರ್ಟ್ಗೆ ಇರುವಂಥ ಸವಾಲು ಏನು, ಮುಂದೆ ಏನು ಸಾಧ್ಯತೆ ಇರಬಹುದು ಅಂತೇಳಿ. ಈಗ ಸಿಎಂ ಸಿದ್ದರಾಮಯ್ಯ ಮತ್ತೆ ರಾಜ್ಯಪಾಲರಿಗಿರುವಂಥ ಸವಾಲು ಏನು ಅಂತಂದರೆ, ಏನಿದ್ರೂ ಕೋರ್ಟಲ್ಲಿ ನೋಡ್ಕೋತಾರೆ ಕಾನೂನಿನ ರೀತಿಯಲ್ಲಿ, ಕೋರ್ಟ್ ಏನು ಮಾಡ್ಬೋದು ಅಂತೇಳಿ. ಎರಡೂ ದೂರು ಏನು ಬಂದಿದೆಯಲ್ಲ, ಈಗ ಸಿಎಂ ಸಿದ್ದರಾಮಯ್ಯ ಅವರ ವಾದವನ್ನು ಅವರ ಪರವಾಗಿರುವಂಥ ವಕೀಲರು ಮಂಡಿಸ್ತಾರೆ, ಇನ್ನು ದೂರುದಾರರ ಪರವಾಗಿರುವಂಥ ವಕೀಲರು ಕೂಡ ವಾದವನ್ನು ಮಂಡಿಸ್ತಾರೆ. ವಾದ ಪ್ರತಿವಾದವನ್ನು ಆಲಿಸಿರುವಂಥ ಕೋರ್ಟ್ ಟ್ಯಾಲಿ ಮಾಡುತ್ತೆ, ಈ ಪ್ರಕರಣದಲ್ಲಿ ಉರುಳಿ ಏನಾದರೂ ಇದೆಯಾ, ಇವರು ಮಾಡ್ತಾ ಇರುವಂಥ ಪ್ರಕರಣದಲ್ಲಿ ಎಷ್ಟರ ಮಟ್ಟಿಗೆ ಸಾಕ್ಷಿ ಇದೆ ಅನ್ನೋದರ ಬಗ್ಗೆ. ಒಂದು ವೇಳೆ ಸಾಕ್ಷಿನೇ ಇಲ್ಲ ಅಂತಂದರೆ ಈ ಖಾಸಗಿ ದೂರನ್ನು ಖುಲಾಸ್ ಮಾಡುತ್ತೆ, ಅದನ್ನು ರದ್ದುಗೊಳಿಸಬಹುದು, ಅದು ಕೂಡ ಚಾನ್ಸಸ್ ಇರುತ್ತೆ ಕೋರ್ಟಿಗೆ, ಹಂಗೂ ಕೂಡ ಆಗ್ಬಹುದು. ಅಥವಾ ಆರಂಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ಬೋದು, ಆ ರೀತಿಯೇ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಈ ಹಿಂದೆಯೂ ಕೂಡ ಹಿಂಗೆ ಆಗಿತ್ತು, ಯಡಿಯೂರಪ್ಪ ಅವರು ಆಗಿರ್ಬೋದು, ಆಮೇಲೆ ಅರವಿಂದ್ ಕೇಜ್ರಿವಾಲ್ ಆಗಿರ್ಬೋದು. ಅರವಿಂದ್ ಕೇಜ್ರಿವಾಲ್ ಅವ್ರಿಗೂ ಕೂಡ ಹಿಂದೆ ಇದೇ ರೀತಿಯಾಗಿ ಸಂಕಷ್ಟ ಎದುರಾಗಿತ್ತು. ಬಟ್ ಅವರು ಜೈಲಿನಲ್ಲಿ ಇದ್ಕೊಂಡು ನಾನು ರಾಜೀನಾಮೆನ ಕೊಡೋದೇ ಇಲ್ಲ ಅಂತೇಳಿ ಜೈಲಲ್ಲಿ ಕೂತ್ಕೊಂಡು ಆಡಳಿತವನ್ನು ನಡೆಸಿದ್ರು. ಸೊ ಹಂಗಾಗಿ ಈ ಪ್ರಕರಣ ಈಗ ಏನು ಬೆಳಕಿಗೆ ಬಂದಿದೆಯಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾಯ್ತಲ್ಲ, ಆ ಅನುಮತಿಯನ್ನು ಕೊಟ್ಟಾದ್ಮೇಲೂ ಕೂಡ ರಾಜೀನಾಮೆಯನ್ನು ಕೊಡಬೇಕು ಅಂತೇನಿಲ್ಲ, ಏನೇ ಇದ್ರೂ ಕೂಡ ಕಾನೂನಿನ ರೀತಿಯಲ್ಲಿ ಹೋರಾಟ ಮಾಡ್ಬೋದು. ಬಹುಶಃ ಅಲ್ಲಿ ಈ ಹೋರಾಟಕ್ಕೆ ಜಯ ಸಿಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.